ನಮಸ್ಕಾರ ಕರ್ನಾಟಕ darshan ಅಭಿಮಾನಿಗಳಿಗೆ ತಿರ್ಗಾ ಕಹಿ ಸುದ್ದಿ. ಈ ಒಂದು ಜಾಮೀನಿನ ವಿಚಾರಣೆ ಇವತ್ತೇನಿತ್ತು ಅದು ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಕೋರ್ಟು ಮುಂದೂಡಿಕೆ ಮಾಡಿದೆ. ವಿಷಯ ಏನಪ್ಪಾ ಅಂದ್ರೆ, ಇಪ್ಪತ್ತೇಳನೇ ತಾರೀಕು ಈ ಒಂದು ಜಾಮೀನಿನ ಅರ್ಜಿ ತಗೊಂಡಾಗ, ಆ ವಿಚಾರಣೆಗೆ ಬಂದಾಗ ಆ, darshan ಪರ ವಕೀಲರೇ ಸೋಮವಾರಕ್ಕೆ ನಮ್ಗೆ ಸಮಯಾವಕಾಶ ಕೊಡಿ ವಾದ ಮಂಡನೆಗೆ ಅಂತ ಕೇಳಿದ್ರು. ಏನಕ್ಕೆ ಕೇಳಿದ್ರು ಅಂದ್ರೆ, ಎಸ್ ಪಿ ಪಿ ಅವರು ಒಂದು ಆಕ್ಷೇಪಣೆ ಅರ್ಜಿ ಸಲ್ಲಿಸಿರ್ತಾರಲ್ಲ, ಆ ಅರ್ಜಿ ಆ, darshan ಪರ ವಕೀಲರಿಗೆ ಸಿಗೋದ್ ಲೇಟ್ ಆಗಿತ್ತು, ಅದರಿಂದ ಮುಂದೂಡಿಕೆ ಮಾಡಿದ್ರು. ಇವತ್ತು ಏನಾಗಿದೆ ಅಂದ್ರೆ, ತಿರ್ಗಾ darshan ಪರ ವಕೀಲರು ನಮಗೆ ಇನ್ನೂ ಸಮಯಾವಕಾಶ ಬೇಕು ಅಂತ ಆ ಮನವಿ ಮಾಡಿದ್ರು. ಆದ್ರಿಂದ ಇಂದು ಆ, ವಾದ ಮಂಡನೆ ನಡೀಲಿಲ್ಲ. ಇದು ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಮುಂದಕ್ಕೆ ಹೋಗಿದೆ. ಅಕ್ಟೋಬರ್ ನಾಲ್ಕನೇ ತಾರೀಕು ನನ್ನ ಪ್ರಕಾರ ಸಿ ವಿ ನಾಗೇಶ್ ರವರು ಬಂದು ವಾದ ಮಂಡನೆ ಮಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಆ, ಆಕ್ಷೇಪಣೆ ಅರ್ಜಿ ಹಾಕಿ ಅವರು ಕೂಡ ವಾದ ಮಂಡನೆ ಮಾಡ್ತಾರೆ ಅಂತ ಆ, ಈ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಇವತ್ತಿನ ವಿಚಾರಣೆಯಲ್ಲಿ ಆದಂತ ಆ, ಕೆಲವು ಇನ್ಸಿಡೆಂಟ್ ಹೇಳ್ತಾ ಇದ್ದೀನಿ. ಇದು ಅಕ್ಟೋ ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಮುಂದೂಡಿಕೆ ಆಗಿದೆ. darshan ಅಭಿಮಾನಿಗಳಿಗೆ ಇದು ಕಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅಕ್ಟೋಬರ್ ನಾಲ್ಕನೇ ತಾರೀಕುವರೆಗೂ darshan ಅಭಿಮಾನಿಗಳು ವೆಯ್ಟ್ ಮಾಡಲೇಬೇಕು. ಅವತ್ತು ಏನಾಗುತ್ತೆ ಏನಾಗಲ್ಲ ಎಲ್ಲ ಕೂಡ ನಿಮ್ಮ ಮುಂದೆ ಬಂದು ಹೇಳ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡಿ. ಆದಷ್ಟು ಈ ಒಂದು ವಿಡಿಯೋ darshan ಅಭಿಮಾನಿಗಳು ಏನಿದ್ರು ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಅಲ್ಲಿವರೆಗೂ ನಮಸ್ಕಾರ.